ಬೈ, ನೀ ಇಟ್ಟ ತಿಳ್ಕೊನಿ.
ಏನಾತು? ಏನ್ ತಿಳ್ಕೋದು?
ಇಲ್ಲೇ ವ್ಯತ್ಯಾಸ ನೋಡಿ ನೀವು ಹೆಂಗೈತಿ.
ಏನಾಯ್ತು?
ನಿಮ್ಮ ಅವ್ವಗಳಿಗೆ ಸಿದ್ದರಾಮಯ್ಯ ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾನು.
ಕೊಡ್ತಾನು.
ಒಂದ್ 10 ರೂಪಾಯಿ ಹಾಕ್ಯಾರ ನಿನಗ? ಹಾ, ಅಟ್ಟು ಗೊತ್ತಾಗಲ್ಲ ನೋಡಿ. ಪೇಟ ಹಾಕಿದ್ರು ನಮ್ಮ ಅಪ್ಪಗಳು, ಹೂವಿನಾರ ಹಾಕ್ಯಾರು ನಮ್ಮ ಅಪ್ಪಗಳು, 100 200 ನಿಮ್ಮ ಹೆಣ ಚಂದ ಮಾಡ್ಯಾರ, ರೊಕ್ಕ ಹಾಕ್ಯಾರು.
ನಮ್ಮ ಹೆಣ ಚಂದ ಮಾಡ್ಯಾರ ನಿಮ್ಮ ಅಪ್ಪಗಳು, ಬ್ಯಾಡ ಅನ್ನಕತ್ತಿಲ್ಲ, ಮಾಡ್ಯಾರ ಖರೆ. ನಮ್ಮ ಮೌನ ಬಳಗದವ್ರು ತಂದು ಕೊಟ್ರ ಅದಕ್ಕರ ನಾ ಚಂತೀನಿ ನಾನು.
ಬೈ ಆ ಯಾಕೆ 100 ರೂಪಾಯಿ ಹಾಕ್ಯಾಳು ಎಟ್ಟ ತಿಳ್ಕೊನಿ.
ಯಾಕೆ ಹಾಕ್ಯಾರು?
ಮುತ್ತೆ ಬಂದಾಗ ಕಾಂತಾನು, ಮುತ್ತನ ಮುಂದೆ ಆಯ್ ಹವಾ ಮಾಡ್ಕೊಳಕ್ಕೆ. ಬೈ, ಇವ್ರಿಬ್ರು ತಾಳ್ ಬಡ್ಯಾರ, ಇವ್ರು ಲಗ ಹೊಡಿದು ಇಟ್ಟು ಜಿಗದೆ ಹೊಡಿದು ಯಾಕೆ ಮಾಡಕತ್ತಾರ?
ಏನಾತು?
ಕೂನ್ ಐತ ನಿನಗ?
ಯಾಕೋ?
ಇನ್ನ ಕೂನ್ ಆಗಿಲ್ಲ ಬೈ ನಿನಗ.
ಇಲ್ಲೋ.
ಈ ಎಲ್ಪರಟ್ಟಿ ಊರಾಗ ಯಾರ ಪೌನ್ಯಾರ ಇದ್ದಂಗ ಕಾಂತಾರು, ಈ ಜಾತ್ರೆಗೆ ಯಾರ ಮಾಮಗಳು ಕಾಂತಾರು, ಮಾಮಗಳು ಮಗಳು ಕೊಡ್ತಂದ ಕಾಂತಾರ ಇವ್ರಿಗೆ.
ಇವ್ರಿಗೆ ಮಗಳು ಕೊಡ್ತಾ ಅಂದಾರ.
ಮಾಮಗಳು ಮುಂದೆ ಹವಾ ಮಾಡ್ಕೊಳಾರ ಇವ್ರು ಮೊಮ್ಮ ಕಟ್ಟೆಗಳು.
ಹಾ ಹಾ.
ಇಲ್ಲಿ ಯಾರು ನಿಮ್ಗ ಮಗಳು ಕೊಡುದಿಲ್ಲ, ಹರೆಗಳನ್ನ ಮಣ್ಣು ಕೊಡ್ತಾರ ನೋಡು. ಬೈ, ಹೊಟ್ಟೆ ಹಾಡಬೇಡ, ನಿಮ್ಮ ಅವ್ರ ಅನಗಿತ್ತ ತಳಗಿಳಿದಂದ್ರ ಸುಮ್ಕೊಂಡ್ರು ಬರ್ಲೇವ.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ಹೌದು, ಇನ್ನೊಂದು ಲಗ ಹೊಡಿ, ನೀವೊಂದು ಕಾಲು ಮುರ್ಕೋ ಅಂದ್ರ ಸುದ್ದ ಹಾಕಿರಿ.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಅಂಧಕಾರದಿಂದ ಕಾರದೊಳಗ ಇದ್ದಂತ ತಾಯಿ ಬಾ, ಕತ್ತಲ ಸೀರೆ ಬೆಳಕ ಕುಬ್ಬಸ ಮಾಡಿ ತೊಟ್ಟ ದೇವಿ ಬಾ. ಏ ಕತ್ತಲ ಸೀರೆ ಬೆಳಕ ಕುಬ್ಬಸ ಮಾಡಿ ತೊಟ್ಟ ದೇವಿ ಬಾ. ಗಲಗಲ ಗೆಜ್ಜೆ ಸುತ್ತ ಬೇಗ ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ನೀಡು ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಅಜ್ಞಾನ ಅಳ್ಕಸಿ ಜ್ಞಾನ ಅಮೃತ ಕೊಡಸಿದಂತ ತಾಯಿ ಬಾ. ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷ ದೇವಿ ಬಾ. ಏ ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷಾದ ದೇವಿ ಬಾ. ನೆಲಗೆ ಮ್ಯಾಲ ಅಕ್ಷರ ಬರೆದಿದೆ ಬಾ.
ಬೈ, ಇವ್ರಿಬ್ರು ತಾಳ್ ಬಡ್ಯಾರ, ಇವ್ರು ಲಗ ಹೊಡಿದು ಇಟ್ಟು ಜಿಗದೆ ಹೊಡೆದು ಯಾಕೆ ಮಾಡಕತ್ತಾರ?
ಏನಾತು?
ಕೂನ್ ಐತ ನಿನಗ?
ಯಾಕೋ?
ಇನ್ನ ಕೂನ್ ಆಗಿಲ್ಲ ಬೈ ನಿನಗ.
ಇಲ್ಲೋ.
ಈ ಯಲ್ಪಾರಟ್ಟಿ ಊರಾಗ ಯಾರ ಪೌನ್ಯಾರ ಇದ್ದಂಗ ಕಾಂತಾರು, ಈ ಜಾತ್ರೆಗೆ ಯಾರ ಮಾಮಗಳು ಕಾಂತಾರು, ಮಾಮಗಳು ಮಗಳು ಕೊಡ್ತಂದ ಕಾಂತಾರ ಇವ್ರಿಗೆ.
ಇವ್ರಿಗೆ ಮಗಳು ಕೊಡ್ತಾ ಅಂದಾರ.
ಮಾಮಗಳು ಮುಂದೆ ಹವಾ ಮಾಡ್ಕೊಳಾರ ಇವ್ರು ಮಾಮ ಕಟ್ಟೆಗಳು.
ಹಾ ಹಾ.
ಇಲ್ಲಿ ಯಾರು ನಿಮ್ಗ ಮಗಳು ಕೊಡುದಿಲ್ಲ, ಹರೆಗಳನ್ನ ಮಣ್ಣು ಕೊಡ್ತಾರ ನೋಡು. ಬೈ, ಹೊಟ್ಟೆ ಹಾಡಬೇಡ, ನಿಮ್ಮ ಅವ್ರ ಅನಿಗಿತ್ ತಳಗಿಳಿದಂದ್ರ ಸುಮ್ಕೊಂಡ್ರು.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಅಜ್ಞಾನ ಜ್ಞಾನಾಮೃತ ಕೊಡಸಿದಂತ ತಾಯಿ ಬಾ. ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷಾದ ದೇವಿ ಬಾ. ಏ ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷಾದ ದೇವಿ ಬಾ. ನೆಲಗೆ ಮ್ಯಾಲ ಅಕ್ಷರ ಬರೆದಿದೆ ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನಮಗ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ಕುರಗೋಟಾರನೊಂದು ಎಲ್ಲರೂ ಕೂಡಿ ಹೋಗುನು, ಅಮೋಘ ಸಿದ್ಧನ ಸೇವೆ ಮಾಡಿ ದರುಶನ ಪಡೆಯುನು ಬಾ.
ಹೋಗೋಣ ಬಾ. ಬಾ.
ಅಮ್ಮಗ ಸಿದ್ಧನ ಸೇವೆ ದರುಶನ ಪಡೆಯುನು ಬಾ.
ಮಾಡಿ
ರಾಜು ಹಾಡ ಬರದಾನ ಕೇಳೋ ಬಾ.
ಬೈ, ನೀ ಇಟ್ಟ ತಿಳ್ಕೊನಿ.
ಏನಾತು? ಏನ್ ತಿಳ್ಕೋದು?
ಇಲ್ಲೇ ವ್ಯತ್ಯಾಸ ನೋಡಿ ನೀವು ಹೆಂಗೈತಿ.
ಏನಾಯ್ತು?
ನಿಮ್ಮ ಅವ್ವಗಳಿಗೆ ಸಿದ್ದರಾಮಯ್ಯ ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾನು.
ಕೊಡ್ತಾನು.
ಒಂದ್ 10 ರೂಪಾಯಿ ಹಾಕ್ಯಾರ ನಿನಗ? ಹಾ, ಅಟ್ಟು ಗೊತ್ತಾಗಲ್ಲ ನೋಡಿ. ಪೇಟ ಹಾಕಿದ್ರು ನಮ್ಮ ಅಪ್ಪಗಳು, ಹೂವಿನಾರ ಹಾಕ್ಯಾರು ನಮ್ಮ ಅಪ್ಪಗಳು, 100 200 ನಿಮ್ಮ ಹೆಣ ಚಂದ ಮಾಡ್ಯಾರ, ರೊಕ್ಕ ಹಾಕ್ಯಾರು.
ನಮ್ಮ ಏನ ಚಂದ ಮಾಡ್ಯಾರ ನಿಮ್ಮ ಅಪ್ಪಗಳು, ಬ್ಯಾಡ ಅನ್ನಕತ್ತಿಲ್ಲ, ಮಾಡ್ಯಾರ ಖರೆ.
ಹೌದಾ?
ಆದ್ರೆ ರೊಕ್ಕಗಳು ನಮ್ಮ ಅವನಪ್ಪ ಕಂಪನಿ ಅದಾವು.
ಹಾ ನೋಡಿ, 10 ರೂಪಾಯಿ ಹಾಕ್ರವ ನೋಡು, ನೋಡ್ತ ನಾನು ಕಣ್ಣಾರ್ಲೆ.
ಅವರೇ ಕೊಟ್ಟಾರ ನಮ್ಮ ಅಪ್ಪಗಳ ಕೈಯಾಗ ರೊಕ್ಕ.
ಅವ್ರೇನು ಕೊಡ್ತಾರೆ, ಇವ್ರ ಕೈಯಾಗ ಏನು ಬಗ್ರನೇ ಇಲ್ಲ. ಹೌದು, ಬರೀ ಅವ್ವಗಳು ಬೆಳಕು ಹೇಳೋದು.
ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ನನಗ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.
ನಮ್ಮ ಮೌನ ಬಳಗದವ್ರು ತಂದು ಕೊಟ್ರ ಅದಕ್ಕ ನಾಚ್ ಅಂತೀನಿ ನಾನು.
ಬೈ ಆ ಯಾಕೆ 100 ರೂಪಾಯಿ ಹಾಕ್ಯಾಳು ಎಟ್ಟ ತಿಳ್ಕೊನಿ.
ಯಾಕೆ ಹಾಕ್ಯಾರು?
ಮುತ್ತೆ ಬಂದಂಕ ಅಂತಾನು ಮುತ್ತನ ಮುಂದೆ ಆಯ್ ಹವಾ ಮಾಡ್ಕೊಳಕ್ಕೆ. ಹೌದು.
ಬಸಮ್ಮ ಮಾನಮ್ಗೆರೆ ನಮ್ಮ ಮೌನ ಬಳಗದವರಾಗಿರ್ತಕ್ಕಂಥವ್ರು.
ಬೈ, ನನಗೆ ಕೊಟ್ಟಾಳ ತಾಯಿ.
ನಿನಗ್ ಕೊಟ್ಟಿಲ್ಲ, ನಿನಗ್ ಬಡಗಿ ಬಡ್ದು ಕೊಡ್ತಾ ಆತ್ ನೋಡು.
ಹೌದು.
ಅವರಾದ್ರೂ ಕೂಡ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದವ್ವ.
ಅವರಿಗಾದ್ರೂ ಕೂಡ ಮಲಕಾರಿ ಸಿದ್ಧ ಅಷ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಗುರುನಾಥನಲ್ಲಿ ಬೇಡ್ಕೋತಾರ.
ಹೌದು ಬೈ, ಈ ಕಡೆ ಎಲ್ಪಾರೆಡ್ಡಿ ಕಡೆ ಮಂದಿ ಭಾಳ ಸಾವ್ಕಾರ ನೋಡು. ಬರೇ 100 200 500 ಹಾಕ್ತಾರ.
ಹಾ ಹಾ
ನಮ್ಮ ಕಡೆ ಬರೇ 10 10 ಹಾಕ್ತಾರ ಕಡೆ.
ಯಾಕಪ್ಪ ಅಂತ ಕೇಳಿದ್ರ, ಮುಂದಿನ ಸಂಧಿಗೆ ಚಾಲ ದಾಟಿ ಹೆಂಗಪ್ಪ ಅಂತ ಕೇಳಿದ್ರ,
ಯಾಕೆವ? ಹೌದು. ಯಾವ್ದವ ಮುಂದಿನ ಸಂದಿಗೆ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಯಾ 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 ಯಾ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟ ಮಾಡತಿ ಸಂಸಾರ.
ಕೊಡಸಿದ ಕಲಗೆ ಅಜ್ಜಿ ಕೈಯಾಗ ಬಿಚ್ಚಿ ಒಗದೆ ನವಲಿಯಾಗ.
ಆಗ
ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರ ಹಚ್ಚುಕೊಂಡೆ ಅಕ್ಕ ತೆಲಿಗೆ. ಸುಳ್ಳಂದ ಸೊಟ್ಟು ಅಂದ ಏಳು ಮಂದಿ ಬಾಯಿಗೆ ಹಾಕಕತ್ತಿಯನ ಹೊಲಿಗೆ. ಸಿಗರೇಟು ಸತ್ಯನು ಶಾರನು ಕುಡಿತೀನಿ, ಇದು ನಿನಗ ಗೊತ್ತಾಯ್ತು. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳ. ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳ, ಮೋಸ ಮಾಡಿನಂತ ಯಾಕಳತಿ.
ಗೆಳತಿ ಕಳತಿ
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ, ಆ ರೋಡ್ ಮ್ಯಾಗಿನ ಸರ್ರಿ ಸ್ವಲ್ಪ ಕಾಡ್ಸಿ.
ಯಾವ್ದವ ಇನ್ನೊಂದು? ಹೌದು, ಇದು ಹೊಂಟತೈತಳ ಬೈ, ವಿಮಾನ ಹೊಂಟತೈತ.
ಏನು
ಹೌದು, ಯಾವ್ದವ
ಇನ್ನೂ ಒಂದ್ ಹೆಂಗಪ್ಪ ಅಂತ ಕೇಳಿದ್ರ, ನಡೋರಾಗ ಕಡದಾರ ಕಡಿಲಿ ತರತಾನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಇನ್ನೊಂದ್ ಯಾವ್ದಪ್ಪ ಅಂತ ಕೇಳಿದ್ರ ಏನಾತು?
ಬಾಯಿ? ಇದು ನಡು ಊರ ಕಡಿಬಾಡ, ಹೋದ್ ಮಡ್ಡ ಕಡಿ ಅವನು.
ಇನ್ನ ಒಂದು ಲಾಸ್ಟ್ ಹೆಂಗಪ್ಪ ಅಂತ ಕೇಳಿದ್ರ, ಪಟ್ಟಿ ಅಂಗಡಿ ಪಾರು ಇಟ್ಟಿದೆ ನಾದಾರು, ಇಟ್ಟಾರ ಕೊಡ ಚೋರು, ಆ ಬ್ರಾಂಡಿ ವೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟ್ಟ ಕಾಷ್ಟ.
ಯಾವ್ದವ ಲಾಸ್ಟ?
ಊರನ ಬಾರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲೆ ಲೂಜ್ ಆಗೈತಿ, ಅರ್ಧ ಬಿದ್ದಾರ ಬೆಸಾತೈತಿ, ತಲೆಯಾನ ಗುಂಗ್ ಹೊಕ್ಕೈತಿ. ನೀ ಕುಡಿಯೋ ಸಲುವಾಗಿ ದುಡಿತಿ, ನೀ ದುಡದಷ್ಟ ಕುಡದ ಬರತಿ, ಸುಮ್ಮ ಸುಮ್ಮ ಯಾಕ ಕುಡಿತಿ, ಅಂತದ ಏನಾಗೈತಿ? ನಿನ್ನಾಗ ಹೆಂಗೆಳಲಿ, ನಿನ್ನಾಗ ಹೆಂಗೆಳಲಿ, ನಿನ್ನಾಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಟ ಗೆತ್ತಿಕೇವ, ನಮ್ಮ ಊರಾಗ ಸಂಬಂಧ ಬಾವ, ನಿನ್ನ ಮ್ಯಾಲೈತಿ ನನ್ನ ಜೀವ.
ಹೌದ್, ಮತ್ ಮುಂದಿನ ಸಂದಿಗೆ ಹಾಡೋದು ಬೈ.
ಯಾಕಪ್ಪ ಅಂತ ಕೇಳಿದ್ರ ಹಂಗೆ ಮುಂದಿನ ಸಂಧಿಗೆ ಹಾಡ್ಕೋತ ಹೋಗುಣಂತಕ್ಕಂಥ ಮಾತನ್ನ ನಾನು ಹೇಳುತ್ತಾ ಹೆಂಗ ಕೇಳು.
ಯಾಕೆವ? ಹೇಳುತ್ತಾ ಬರ್ಲಿವ.
ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ವಿದ್ಯಾ ದೇವತೆ ಬಾ.
ವಿಜಯ ಮಾಡು ಬಾ. ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ಸರಸ್ವತಿ ಬಾ.
ಕುರಗೋಟ ನಂದು ಎಲ್ಲರೂ ಕೂಡಿ ಹೋಗುನು ಬಾ, ಅಮೋಘ ಸಿದ್ಧನ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಏ ಲಕ್ಷ್ಮಿ ತಾಯಿ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಕೇರಳ ರಾಜೋಡ ಬರದಾನ ಕೇಳೋ ಬಾ. ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ವಿದ್ಯಾ ದೇವತೆ ಬಾ.
ವಿಜಯ ಮಾಡು ಬಾ. ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ಸರಸ್ವತಿ ಬಾ.
ಕುರಗೋಟ ನಂದು ಎಲ್ಲರೂ ಕೂಡಿ ಹೋಗೋನು ಬಾ, ಅಮೋಘ ಸಿದ್ಧನ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಏ ಅಮೋಘ ಸಿದ್ಧನ ಸೇವೆ ಮಾಡಿ ದರ್ಶನ ಪಡೆಯುನು ಬಾ. ಕೇರಳ ರಾಜೋಡ ಬರದಾನ ಕೇಳೋ ಬಾ. ಆ ಮುತ್ಯಾಗ ಎಷ್ಟು ಹುರ್ಪದ್ ನೋಡು,
ಆ ಬೈ,
ಆ ಮುತ್ಯಾಗ ಎಷ್ಟು ಹುರ್ಪಾಗ್ಯದ ನೋಡು.
ಆ ಮುತ್ತೆ ಯಾಕೆ ಹುರುಪಾಗ ನಿನ್ಕೂನಿಲ್ಲ?
ಯಾಕೋ?
ಒಳಗೊಬ್ಬ ಮಾಮ ಬೇರೆ ಅದಾನ, ಬಬಲಾದೇವ್. ಅವ್ ಇದ್ದಾಗ ಹಂಗ ಡ್ಯಾನ್ಸ್ ಮಾಡಕ್ ಹಚ್ಚೋದ ಅದು.
ಹಾ ಹಾ
ಇನ್ನ ಎರಡನೇ ಸಂದಿ ನೋಡಾಕತ್ತಿ ಬಾಯಿ.
ಹಾ, ಏನ್ ಮಾಡ್ತಾನೋ?
ಆಯಿ ಮುಂದ್ ಫುಲ್ ಹವಾ ಮಾಡ್ಕೋತಾನು ಇಟ್ಟಿಲ್ಲ.
ಬಾ ತಾಯಿ ಬಾ ಸರಸ್ವತಿ ಬಾ, ಬಾ ತಾಯಿ ಬಾ ವಿದ್ಯಾ ದೇವತೆ ಬಾ.
ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಸರಸ್ವತಿ ಬಾ.